ಸೂಪರ್ ಸ್ಟಾರ್ ರಜನಿಕಾಂತ್ ಜೊತೆ ನಟಿಸಲ್ಲ ಅಂದಿದ್ರು ಜಯಲಲಿತಾ, ಯಾಕೆ ಗೊತ್ತಾ? ದಕ್ಷಿಣ ಚಿತ್ರರಂಗದ ಪ್ರಸಿದ್ಧ ನಟ, ತಮ್ಮ ವಿಶಿಷ್ಟ ಶೈಲಿಯ ನಟನೆಗೆ ತೆರೆಯ ಮೇಲೆ ವಿಸ್ಮಯಗಳನ್ನೇ ಸೃಷ್ಟಿಸಬಲ್ಲ ರಜನಿಕಾಂತ್ ಕ್ಯಾಮೆರಾದಾಚೆಗೆ ಒಬ್ಬ ಅತ್ಯಂತ ಸರಳ ವ್ಯಕ್ತಿ. ತಮ್ಮ 67ನೇ ವಯಸ್ಸಿನಲ್ಲಿ ರಾಜಕೀಯಕ್ಕೆ ಅಂಬೆಗಾಲಿಟ್ಟು ಪ್ರವೇಶಿಸಿರುವ ರಜನಿಕಾಂತ್ಗೆ ಕೇವಲ ಸಿನಿಮಾದ ಬೆಳ್ಳಂಬೆಳಕಿನ ಶೋಕಿಲೋಕ ಮಾತ್ರವಲ್ಲ, ಕರಾಳ ಕತ್ತಲುಗಳ ಅನುಭವವೂ ಇದೆ. ಯಾಕೆಂದ್ರೆ ಅವರ ವೃತ್ತಿ ಬದುಕು ಆರಂಭಗೊಂಡಿದ್ದು ಕೂಲಿಯಾಗಿ, ಬಸ್ ಕಂಡಕ್ಟರ್ ಆಗಿ. ಮೂಲತಃ ಬೆಂಗಳೂರಿನಲ್ಲಿ ಬೆಳೆದರೂ ರಜನಿಕಾಂತ್ ಇವತ್ತು ತಮಿಳು ಚಿತ್ರರಂಗದ ಸೂಪರ್ ಸ್ಟಾರ್ ಮತ್ತು ಭಾರತೀಯ ಚಿತ್ರರಂಗದ ದೊಡ್ಡ ತಾರೆಗಳಲ್ಲೊಬ್ರು. ಇತ್ತೀಚೆಗೆ ಚಿತ್ರರಂಗಕ್ಕೆ ನೀಡಿದ ಕೊಡುಗೆಗಾಗಿ ಈ ನಟನಿಗೆ ಅತ್ಯಂತ ಪ್ರತಿಷ್ಠಿತ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗಿದೆ. ಶಿಕ್ಷಣ ಮುಗಿದ ಬಳಿಕ ಬೆಂಗಳೂರು, ಮದ್ರಾಸಿನಲ್ಲಿ ಕೂಲಿ, ಕಾರ್ಪೆಂಟರ್ ಕೆಲಸಗಳನ್ನ ನಡೆಸಿದ ಅವರಿಗೆ ಕೊನೆಗೆ ಬಿಟಿಎಸ್ ಬಸ್ ಕಂಡಕ್ಟರ್ ಕೆಲಸ ಸಿಕ್ತು. ಅದೇ ಹೊತ್ತಿನಲ್ಲಿ ಪತ್ರಿಕೆಯಲ್ಲಿ ಹೊಸದಾಗಿ ಸ್ಥಾಪನೆಯಾದ ಮದ್ರಾಸ್ ಫಿಲಂ ಇನ್ಸ್ಟಿಟ್ಯೂಟ್ನ ಜಾಹೀರಾತು ಕಾಣಿಸ್ತು. ನಟನೆ ಕಲಿಯೋ ಆಸೆಗೆ ಕುಟುಂಬ ಬೆಂಬಲ ನೀಡಲಿಲ್ಲ. ಆಗ ಹಣವನ್ನು ಕೊಟ್ಟು ಜೊತೆ ನಿಂತದ್ದು ಗೆಳೆಯ ಸಹೋದ್ಯೋಗಿ ರಾಜ್ ಬಹದ್ದೂರ್. ಫಿಲಂ ಇನ್ಸ್ಟಿಟ್ಯೂಟ್ನಲ್ಲಿನ ಅಚ್ಚುಕಟ್ಟಿನ ನಿರ್ವಹಣೆ ಖ್ಯಾತ ನಿರ್ದೇಶಕ ಕೆ. ಬಾಲಚಂದರ್ ಅವರ ಗಮನ ಸೆಳೆಯಿತು. ತಮಿಳು ಕಲಿಯುವ ಸಲಹೆಯನ್ನ ಸ್ವೀಕರಿಸಿದ ಅವರಿಗೆ 1975ರಲ್ಲಿ ಬಾಲಚಂದರ್ ಅವರ Apoorv Raagangal ಚಿತ್ರದಲ್ಲೊಂದು ಪಾತ್ರ ಸಿಕ್ತು. ಹೆಂಡತಿಯನ್ನ ಗೋಳು ಹೊಯ್ದುಕೊಳ್ಳುವ ಕೆಟ್ಟ ಪಾತ್ರವದು. ಅಂದಿನಿಂದ ಬಾಲಚಂದರ್ ಅವರ ಪ್ರೀತಿಯ ರಜನಿಕಾಂತ್ ಆದ್ರೂ ಶಿವಾಜಿ. ಮುಂದೆ ರಜನಿಕಾಂತ್ ಹವಾ ಚಿತ್ರರಂಗದಲ್ಲಿ ಯಾವ ಮಟ್ಟಕ್ಕಿದೆ ಅನ್ನೋದು ಅರ್ಥವಾಗ್ಬೇಕಾದ್ರೆ ಅವರ ಸಿನಿಮಾ ಬಿಡುಗಡೆಯಾಗೋ ಸಂದರ್ಭವನ್ನ ನೋಡ್ಬೇಕು. ರಜನಿಕಾಂತ್ ಸಿನಿಮಾ ಅತ್ಯಂತ ವೇಗದಲ್ಲಿಯೇ ಬರುತ್ತೆ. ಹೆಚ್ಚಿನ ಸಂದರ್ಭಗಳಲ್ಲಿ ಅವತ್ತು ಬೇರೆ ಯಾವ ಸಿನಿಮಾ ಕೂಡ ಬಿಡುಗಡೆಯಾಗೋದಿಲ್ಲ. ಅಕಸ್ಮಾತ್ ಬಿಡುಗಡೆಯಾದ್ರೂ ಆ ಚಿತ್ರಕ್ಕೆ ಹೆಚ್ಚಿನ ಪ್ರೇಕ್ಷಕರ ಬೆಂಬಲ ಕೂಡ ಸಿಗೋದಿಲ್ಲ. ಹಿಂದಿ ಚಿತ್ರರಂಗದವರು ಕೂಡ ರಜನಿಕಾಂತ್ ಸಿನಿಮಾಗಳಿಗೆ ಪೈಪೋಟಿ ನೀಡೋದಕ್ಕೆ ಹೆದರ್ಕೊಳ್ತಾರೆ ಅಂದ್ರೆ ಒಬ್ಬ ಚಿತ್ರನಟನಾಗಿ ರಜನಿ ಪಡೆದಿರೋ ಜನಪ್ರಿಯತೆ ಎಂಥದ್ದು ಅಂತ ಲೆಕ್ಕ ಹಾಕಬಹುದು. ತಮಿಳು ಚಿತ್ರರಂಗದಲ್ಲಿ ಸೂಪರ್ ಸ್ಟಾರ್ ರಜನಿಕಾಂತ್ ಅತ್ಯಂತ ಜನಪ್ರಿಯ ನಟರು. 73 ವರ್ಷದ ರಜನಿಕಾಂತ್ ಸತತವಾಗಿ ಚಿತ್ರಗಳಲ್ಲಿ ನಟಿಸೋ ಮೂಲಕ ತಮ್ಮ ಅಭಿಮಾನಿಗಳನ್ನ ರಂಜಿಸ್ತಿದ್ದಾರೆ. ಜೈಲರ್ ಚಿತ್ರದ ಅದ್ಧೂರಿ ಯಶಸ್ಸಿನ ನಂತರ ರಜನಿಕಾಂತ್ ಸದ್ಯ ಲೋಕೇಶ್ ಕನಕರಾಜ್ ಅವರ ಕೂಲಿ ಚಿತ್ರದಲ್ಲಿ ನಟಿಸ್ತಿದ್ದಾರೆ. ಈ ವೇಳೆ 80ರ ದಶಕದಲ್ಲಿ ರಜನಿ ಜೊತೆ ನಟಿಸುವ ಅವಕಾಶವನ್ನ ಜಯಲಲಿತಾ ತಿರಸ್ಕರಿಸಿದ್ರು ಅನ್ನೋ ಸುದ್ದಿಯೊಂದು ಪ್ರಕಟವಾಗಿದ್ದು ಸಖತ್ ವೈರಲ್ ಆಗ್ತಿದೆ. 80ರ ದಶಕದಲ್ಲಿ ರಜನಿಕಾಂತ್ ಸಿನಿಮಾ ಜಗತ್ತಿನಲ್ಲಿ ಅತ್ಯಂತ ಬೇಡಿಕೆಯ ನಟನಾಗಿ ಹೊರಹೊಮ್ಮಿದ್ರು. ನಂತರ ಅವರ ಅಭಿನಯದಿಂದ ಆಕ್ಷನ್ ಗ್ಯಾಂಗ್ಸ್ಟರ್ ಚಿತ್ರವಾಗಿ ತೆರೆಕಂಡ ಬಿಲ್ಲಾ ಭಾರಿ ಹಿಟ್ಟಾಯ್ತು. ಈ ಚಿತ್ರದಲ್ಲಿ ರಜನಿ ಎದುರು ನಟಿಸೋದಕ್ಕೆ ಜಯಲಲಿತಾ ಅವರನ್ನ ಮೊದಲು ಸಂಪರ್ಕಿಸಲಾಗಿತ್ತು. ಆದ್ರೆ ಜಯಲಲಿತಾ ಚಿತ್ರರಂಗದಿಂದ ದೂರ ಉಳಿದಿದ್ರಿಂದ ಆ ಆಫರ್ ತಿರಸ್ಕರಿಸಿದ್ರು.
ಆ ನಂತರ ನಟಿ ಶ್ರೀಪ್ರಿಯಾಗೆ ಆ ಅವಕಾಶ ಸಿಕ್ತು. ಜಯಲಲಿತಾ ಅವರು ಚಿತ್ರರಂಗಕ್ಕೆ ಕಂಬ್ಯಾಕ್ ಮಾಡಲು ಹೆಣಗಾಡ್ತಿದ್ದಾರೆ ಅಂತ ಪತ್ರಿಕೆಯೊಂದರಲ್ಲಿ ಪ್ರಕಟವಾಗಿರೋ ಸುದ್ದಿಗೆ ಜಯಲಲಿತಾ ಅವರೇ ಪತ್ರದ ಮೂಲಕ ಸ್ಪಷ್ಟನೆ ನೀಡಿದ್ರು. ತಮಗೆ ಬಂದ ದೊಡ್ಡ ಚಿತ್ರವಾದ ಬಿಲ್ಲವನ್ನ ತಿರಸ್ಕರಿಸಿದ್ದು ಜಯಲಲಿತಾ ಪುನರಾಗಮನವನ್ನ ಮಾಡುವ ಸ್ಥಿತಿಯಲ್ಲಿಲ್ಲ ಅಂತ ಹೇಳಿದ್ರು. ನನಗೆ ಸಿನಿಮಾದಲ್ಲಿ ಅವಕಾಶ ಸಿಗ್ತಿಲ್ಲ, ಅದಕ್ಕಾಗಿಯೇ ರಾಜಕೀಯಕ್ಕೆ ಬರ್ತಿದ್ದೀನಿ. ತಮಿಳು ಚಿತ್ರರಂಗದ ಸೂಪರ್ ಸ್ಟಾರ್ ಆಗಿರೋ ರಜನಿಯವರ ಸಿನಿಮಾದಲ್ಲಿ ನಟಿಸೋ ಅವಕಾಶ ಸಿಕ್ಕರೂ ಒಪ್ಕೊಳ್ಳಿಲ್ಲ. ಸಿನಿಮಾದಲ್ಲಿ ಅವಕಾಶಕ್ಕಾಗಿ ಹೋರಾಟ ಮಾಡಿದ್ರೆ ಒಪ್ಪಿಕೊಂಡು ನಟಿಸ್ತಿದ್ದೆ ಅಂತ ಜಯಲಲಿತಾ ಬರೆದುಕೊಂಡಿದ್ರು. 1965ರಲ್ಲಿ ವೆನಿರಾ ಆದೈ ಎಂಬ ಬ್ಲಾಕ್ ಬಸ್ಟರ್ ಸಿನಿಮಾದೊಂದಿಗೆ ನಟಿ ಜಯಲಲಿತಾ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ರು. ಇವರ ರಿಯಲ್ ಲೈಫ್ ಸ್ಟೋರಿಯಲ್ಲಿ ಅದೆಷ್ಟೋ ಟ್ವಿಸ್ಟ್ ಅಂಡ್ ಟರ್ನ್ಗಳಿವೆ. ತಮಿಳುನಾಡಿಗೆ ಈಕೆ ಬರೋಬ್ಬರಿ 6 ಬಾರಿ ಸಿಎಂ ಆಗಿದ್ರು. ಸಿನಿಮಾ, ರಾಜಕೀಯದೊಂದಿಗೆ ಪ್ರೀತಿಯ ಸಂಬಂಧಗಳ ವಿಚಾರದಲ್ಲೂ ಜಯಲಲಿತಾ ಅಂದು ಸಖತ್ ಸುದ್ದಿಯಲ್ಲಿದ್ರು. ಜಯಲಲಿತಾ ನಟ ಶೋಭನ್ ಬಾಬು, ಎಂಜಿಆರ್ ಅವರನ್ನ ಪ್ರೀತಿಸ್ತಿದ್ರು ಅನ್ನೋ ಸುದ್ದಿಗಳು ಅಂದು ಹರಿದಾಡ್ತಿದ್ವು. ದಕ್ಷಿಣ ಭಾರತ ಸಿನಿಮಾಗಳ ಪ್ರಮುಖ ನಟ ಶೋಭನ್ ಬಾಬು ಮತ್ತು ಜಯಲಲಿತಾ ಸಿನಿಮಾ ಪಾರ್ಟಿಯೊಂದರಲ್ಲಿ ಭೇಟಿಯಾಗಿದ್ರು. ಆಗ ಶೋಭನ್ ಬಾಬು ತಮ್ಮ ಪತ್ನಿ ಮತ್ತು ಮಕ್ಕಳೊಂದಿಗೆ ಚೆನ್ನೈನಲ್ಲೇ ನೆಲೆಸಿದ್ರು. ಶೋಭನ್ ಬಾಬು ಅವರಿಗೆ ಈಗಾಗ್ಲೇ ಮದುವೆಯಾಗಿದ್ದ ವಿಚಾರ ತಿಳಿದಿದ್ರೂ ಜಯಲಲಿತಾ ಅವರು ಇವರೊಂದಿಗೆ ಪ್ರೇಮ ಬಲೆಗೆ ಸಿಲುಕಿದ್ರಂತೆ. ಇದಕ್ಕೆ ಇಂಬು ಕೊಡೋ ಹಾಗೆ ಇಬ್ಬರೂ ಸಾಕಷ್ಟು ಬಾರಿ ಒಟ್ಟಿಗೆ ಕಾಣಿಸ್ಕೊಂಡಿದ್ರು. ಆದ್ರೆ ಒಮ್ಮೆ ಜಯಲಲಿತಾ ಶೋಭನ್ ಬಾಬು ಅವರೊಂದಿಗೆ ಮದುವೆಗೆ ಪ್ರಸ್ತಾಪ ಮಾಡಿದಾಗ ಪತ್ನಿ ಮತ್ತು ಮಕ್ಕಳ ಕಾರಣದಿಂದ ಅವರು ಮದುವೆಗೆ ನಿರಾಕರಿಸಿದ್ರಂತೆ. ಇದರೊಂದಿಗೆ ಇಬ್ಬರು ದೂರವಾಗಿದ್ರಂತೆ. ಇನ್ನಷ್ಟು ಸಿನಿ ಅಪ್ಡೇಟ್ಸ್ನೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.